Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಪತ್ರಿಕಾ ಸುದ್ದಿಗೋಷ್ಠಿ. ಶ್ರೀನಿವಾಸಪುರ ಪಟ್ಟಣದ ರೈಲ್ವೆ ಸ್ಟೇಷನ್ ಹತ್ತಿರ ಸಂಸಾರ ಮಾಡುತ್ತಿರುವ ಮನೆಯ ಮೇಲೆ ಸುಮಾರು ರಾತ್ರಿ ಎರಡು ಗಂಟೆ ಸಮಯದಲ್ಲಿ ಜೆಸಿಬಿ ಮುಖಾಂತರ ಧ್ವಂಸ ಮಾಡಿದ ಪಕ್ಕದ ಜಮೀನಿನ ಮಾಲೀಕರು ಕಾನೂನು ಚೌಕಟ್ಟನ್ನು ಕೈಗೆ ತೆಗೆದುಕೊಂಡಿದ್ದು ಸರಿಯಿಲ್ಲ ಎಂಬುದಾಗಿ ಮಗ ರಮೇಶ್ ಕುಮಾರ್ ಅವರ ಆರೋಪ. ಹಾಗೂ ನಮ್ಮ ತಾಯಿ ಒಬ್ಬಂಟಿಯಾಗಿ ಸಂಸಾರ ಇರುವ ಮನೆ ಗುಂಪು ಕಟ್ಟಿಕೊಂಡು ಬಂದು ಕಾಂಪೌಂಡ್ ಧ್ವಂಸ ಮಾಡಿ ಹಾಗೂ ನಮ್ಮ ತಾಯಿಗೆ ಹಿಂಸೆ ನೀಡಿ ಕೈಕಾಲು ಕಟ್ಟಿ ಅವರ ನೊಂದ ಆರೋಗ್ಯದ ವಿಚಾರದಲ್ಲಿ ಚಿಕಿತ್ಸೆಗೆ ಶ್ರೀನಿವಾಸಪುರ ಆಸ್ಪತ್ರೆಗೆ ದಾಖಲಿಸಿದಾಗ ಚಿಕಿತ್ಸೆ ಫಲಕಾರಿ ಆಗದ ಕಾರಣ ಆರೋಗ್ಯದ ಹೆಚ್ಚಿನ ಚಿಕಿತ್ಸೆ ಕೋಲಾರ ಎಸ್ಎನ್ಆರ್ ಆಸ್ಪತ್ರೆಗೆ ನಮ್ಮ ತಾಯಿಯನ್ನ ದಾಖಲಿಸಿದ್ದೇವೆ ಎಂಬುದಾಗಿ ತಿಳಿಸಿದರು. ಹಾಗೂ ಈ ಮನೆಯ ಸಂಸಾರ ನಮ್ಮ ತಾಯಿ ಸುಮಾರು ಮೂವತ್ತಾರು ವರ್ಷಗಳಿಂದ ವಾಸ ಇದ್ದು, ನಾವು ಕಟ್ಟಿರುವ ಮನೆ ಒಂದು ಗಂಟೆ ಮೂವತ್ಮೂರು ಮತ್ತು ಮೂವತ್ಮೂರು ಜಾಗ ಇರುತ್ತದೆ. ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಇದ್ದು, ಪಕ್ಕದ ಜಮೀನಿನ ಮಾಲೀಕರ ಗುಂಪು ಕಟ್ಟಿ ನಮ್ಮ ಜಾಗ ಇನ್ನು ನಿಮ್ಮ ಜಾಗದಲ್ಲಿ ಇದೆ ಹಾಗೂ ಸರ್ವೆ ಮಾಡಿಸಿ ಎಂಬುದಾಗಿ ತಿಳಿಸಿದ ತಕ್ಷಣವೇ ನಾವು ಸರ್ವೆ ಮಾಡಿಸಲು ಡಿಡಿಎಲ್ಆರ್ಗೆ ಅರ್ಜಿಯನ್ನು ಹಾಕಿದ್ದೇವೆ. ಸರ್ವೆ ಕಚೇರಿಗೆ ಬರಲಿಲ್ಲ. ಇದಕ್ಕೂ ಮುಂಚೆ ಹದಿನೈದು ದಿನಗಳ ಹಿಂದೆ ನಮ್ಮ ಮೇಲೆ ಜೆಸಿಬಿ ತೆಗೆದುಕೊಂಡು ಜಗಳಕ್ಕೆ ಬಂದಿದ್ರು. ಊರಿನ ಮುಖಂಡರ ಸಮ್ಮುಖದಲ್ಲಿ ಇಬ್ಬರು ಸರ್ವೆ ಮಾಡಿಸಿ ತದನಂತರ ಇತ್ಯರ್ಥ ಮಾಡಿ ಎಂಬುದು ತಿಳಿಸಿದ ಅವರ ತಂದೆ ಮತ್ತು ಕುಟುಂಬದವರು ದೌರ್ಜನ್ಯ ಮಾಡಿದ್ದಾರೆ. ನಮಗೆ ಯಾವುದೇ ಕಾರಣಕ್ಕೂ ನೋಟಿಸು ಕೊಟ್ಟಿಲ್ಲ. ನಮ್ಮ ತಾಯಿ ಕೋಲಾರ ಆಸ್ಪತ್ರೆಗೆ ಸೇರಿಸಿದ್ದೇವೆ ಎಂಬುದಾಗಿ ಮಗ ರಮೇಶ್ ಕುಮಾರ್ ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಬಂಧಿಕ ಶ್ರೀನಿವಾಸ್ ಶೆಟ್ಟಿರವರು ಮಾತನಾಡಿ, ಪಕ್ಕದ ಜಮೀನಿನ ನಮಗೆ ಜಮೀನು ಬರಬೇಕು ಎಂಬುದಾಗಿ ದೌರ್ಜನ್ಯ, ಊರಿನ ಪ್ರಮುಖರ ಸಮ್ಮುಖದಲ್ಲಿ ಸರ್ವೆ ಮಾಡಿಸಿ ಈ ಜಮೀನಿನ ಮೂರು ಜನರು ಮಾಲೀಕರು ಇದ್ದೇವೆ. ಆದ ಕಾರಣ ಕಾನೂನು ಚೌಕಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ರಕ್ಷಣೆ ನೀಡಬೇಕು ಎಂಬುದಾಗಿ ತಿಳಿಸಿದರು.
ರಕ್ಷಣೆ ಕೊಡಬೇಕಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ. ಈ ಮಾತೇನಾದ್ರೂ ನಿಮ್ಮ ಯಾರಿಗಾದ್ರೂ ಹೇಳಿದ್ರೆ, ನಮ್ಮ ಅತ್ತಿಗೆ ಅವ್ರಿಗೆ ಹೇಳಿರೋದು ಅವ್ರ ಮಾತು, ಅವ್ರನ್ನ ಕೂಡ ಸಾಯ್ಸಾಕ್ತಿವಿ ಅಂತ ಹೇಳ್ಬಿಟ್ಟು ಭಯ ಇಡ್ಸ್ಬಿಟ್ಟು ಈ ರೀತಿ ದೌರ್ಜನ್ಯ ಮಾಡ್ಕೊಂಡು ಹೋಗಿದ್ದಾರೆ.
ನಾನು ಶ್ರೀನಿವಾಸ ಶೆಟ್ಟಿ ಅಂತ. ನಮ್ಮಣ್ಣ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಒಂದು ಕುಂಟೆ ಜಮೀನು ತಗೊಂಡು ಮನೆ ಕಟ್ಕೊಂಡಿದ್ರು. ಅದರಲ್ಲೂ ನಾವೇ ಇದ್ವಿ. ಈಗ ಪಕ್ಕದ ಜಮೀನವರು ಏಕಾಏಕಿ ಬಂದು ನಮ್ಮದು ಬರುತ್ತೆ ಆ ಕಡೆ ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡಿದ್ರು. ದೌರ್ಜನ್ಯ ಮಾಡಿದಾಗ ನಾವು ಅವ್ರಿಗೆ ಹೇಳಿದ್ವಿ, ನೋಡಪ್ಪ ಕಾನೂನು ಪ್ರಕಾರ ಏನಿದ್ರೆ ನೀವು ಸರ್ವೆ ಮಾಡಿಸಿದಿರ, ನಾವು ಸರ್ವೆ ಮಾಡಿಸ್ತೀವಿ, ಸರ್ವೆ ಮಾಡಿಸಿದ ಮೇಲೆ ನಿಮ್ದು ಬಂದ್ರೆ ನಿಮ್ಗೆ ಬಿಡ್ತೀವಿ ಅಂತ ಹೇಳಿದ್ವಿ. ಅದನ್ನ ಒಂದು ದಿವಸ ಒಂದು ಹದಿನೈದು ದಿವಸಕ್ಕೆ ಹಿಂದೆ ಅವರು ಜೆ ಸಿ ಬಿ ತಗೊಂಡು ಬಂದಿದ್ರು, ನಮ್ದು ಇದು ತಳ್ಳಬೇಕು ಅಂತ. ಊರಿನ ಪ್ರಮುಖರೆಲ್ಲ ಬಂದು ಈ ರೀತಿ ಮಾಡೋದು ಸರಿ ಇಲ್ಲ, ನೀವು ಅವರು ಸರ್ವೆ ಮಾಡಿಸ್ಲಿ, ಅವ್ರು ಸರ್ವೆ ಮಾಡಿಸಿದ ಮೇಲೆ ನಿಮ್ದಾದ್ರೆ ನಿಮ್ಗೆ ನಾವು ಮಾತಾಡೋಣ ಅಂತ ಹೇಳಿದ್ರು. ಆಲ್ರೆಡಿ ನಾವು ಸರ್ವೆ ಕೊಟ್ಟಿದೀವಿ ಎ ಡಿ ಎಲ್ ಆರ್ಗೆ, ಅವ್ರು ನೋಟಿಸ್ ಕೊಟ್ಟಿದ್ರು. ಈ ಜಮೀನಲ್ಲಿ ಮೂರ್ ಜನ ಇದ್ದೀವಿ, ಮೂರ್ ಜನದಲ್ಲಿ ನಾವು ಇಬ್ರು ಅಟೆಂಡ್ ಮಾಡಿದ್ವಿ, ಅವರು ಬರ್ಲಿಲ್ಲ. ಈಗ ಅವರು ಏಕಾಏಕಿ ರಾತ್ರಿ ಎರಡು ಗಂಟೆಯಲ್ಲಿ ಬಂದು ನಮ್ಮ ಅತ್ತಿಗೆ ಮನೆಯಲ್ಲಿ ಒಬ್ಬರೇ ಇದ್ರೆ ಇವ್ರು ಹೋಗಿ ಜೆ ಸಿ ಬಿ ಅಲ್ಲಿ ತಳ್ಳಿದ್ದಾರೆ. ಅಯ್ಯಮ್ಮನು ಏನು ಇದು ಅಂತ ಈಚೆಗೆ ಬಂದಿದ್ದಾಳೆ. ಬಂದ ತಕ್ಷಣ ನೀನೇನಾದ್ರೂ ಮಾತಾಡಿದ್ರೆ ನೀನ್ ಇಲ್ಲೇ ಸಾಯ್ಸಾಕ್ತಿವಿ, ಜೆ ಸಿ ಬಿ ಕೆಳಗಡೆ ಹಾಕಿ ಇದ್ ಮಾಡಾಕ್ತಿವಿ, ನೀನು ಕೂಗ್ಬಾರ್ದು ಅಂತ ಹೇಳ್ಬಿಟ್ಟು ಕೈ ಕಾಲು ಕಟ್ಟಾಕಿ ಎತ್ಕೊಂಡು ಹೋಗಿ ಅಯ್ಯಮ್ಮನ ದೂರ ಬಿಸಾಕಿ ಅರ್ಧ ಗಂಟೆಯಲ್ಲಿ ಇವ್ರು ಜೆ ಸಿ ಬಿ ತಗೊಂಡು ಬಂದು ಐದಾರು ಜನ ಜೊತೆಯಲ್ಲಿ ಬಂದು ಎಲ್ಲ ತಳ್ಕೊಂಡು ಹೋಗಿ ಈ ರೀತಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಇದನ್ನ
ಹಾ, ಕೈ ಕಾಲು ಕಟ್ಟಾಕಿ ದಬ್ಬಾಕ್ಬಿಟ್ಟಿದ್ದ. ಈಗ ಇಲ್ಲ,
ದೌರ್ಜನ್ಯ.
ದೌರ್ಜನ್ಯ
ಹೌದು, ಇಲ್ಲೇ ಆಗ್ಲಿಲ್ಲ. ಶ್ರೀನಿವಾಸಪುರ ಹಾಸ್ಪಿಟ್ಲಲ್ಲಿ
ಇವಾಗ ಇದೆಲ್ಲ ಹೊಡೆದಾಕಿ ತಳ್ಳಿದ್ದಾರೆ. ಇದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೀವು ಈಗ? ಈಗ ಹಾ,
ಬಂದು ಹೋದ್ರು ಅವರು ನಾಲ್ಕು ಗಂಟೆಗೆ. ಈಗ ಹೋಗಿ ನಾನು ನಮ್ಮ ತಾಯಿನ ಹಾಸ್ಪಿಟ್ಲ್ ಸೇರಿಸ್ಬೇಕಾಗಿತ್ತು. ಮೊದಲು ನಮ್ಮ ತಾಯಿನ ನೋಡಬೇಕು. ಅವ್ರನ್ನ ಕೋಲಾರಲ್ಲಿ ಸೇರಿಸಿದೀವಿ.
ಓಕೆ, thank you.
ತಳ್ಳಿಬಿಟ್ಟು ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ದಾರೆ ಅವರು. ಇದನ್ನೆಲ್ಲ ತಳ್ಳಿಬಿಟ್ಟು ಹೊರ್ಟೋಗಿದ್ದಾರೆ. ಮತ್ತೆ ನಮ್ಮ ತಾಯಿ ಬಂದು ನಾಲ್ಕು ಗಂಟೆಯಲ್ಲಿ ನಾವು ನೋಡಿದ್ರೆ ಇಲ್ಲಿ ಬಿದ್ದೋಗಿದ್ರು. ಮತ್ತೆ ಅವ್ರನ್ನ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಇಲ್ಲಿ ಆಗಲ್ಲ ಅಂತ ಹೇಳಿದ್ದಾರೆ. ಕೋಲಾರಲ್ಲಿ ಅಡ್ಮಿಟ್ ಮಾಡಿದ್ವಿ.
ಈ ಒಂದು ನಿಮ್ಮ ಒಂದು ಜಾಗದಲ್ಲಿ ಸುಮಾರು ವರ್ಷಗಳಿಂದ ಹುಟ್ಟಿ ಬೆಳೆದು ಇಲ್ಲಿದ್ದೀರಲ್ಲ, ಪಕ್ಕದಲ್ಲಿ ಜಮೀನು, ಈ ಒಂದು ತಂಟೆ ತಕರಾರು, ಇದ್ರ ಬಗ್ಗೆ ಸರ್ವೆ ಕೊಟ್ಟಿದಾರಲ್ಲ, ಆ ಸರ್ವೆ ಕೊಟ್ಟಿರೋದು ಕಾನೂನು ಚೌಕಟ್ಟಲ್ಲಿ ಅಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೀವು?
ಹೌದು. ಹ್ಮ್ ಅಲ್ಲ, ನಮ್ದು ಏನು ಇಲ್ಲ. ನಮ್ದು ಮೂವತ್ತಾರು ವರ್ಷ. ಅಯ್ಯೋ, ಅವರು ತಗೊಂಡಿಲ್ಲ, ಅವ್ರು ಮತ್ತೆ ತಗೊಂಡಿದ್ದು. ಏರಿಯಾಗೆ ನಾವೇ ಮೊದಲು ಬಂದಿದ್ದು. ನಾವು ತಗೊಂಡು ಅವಾಗೆ ಕಟ್ಬಿಟ್ಟಿದೀವಿ. ಮೂವತ್ತಾರು ವರ್ಷ ಮುಂಚೆನೆ ಕಟ್ಕೊಂಡಿದೀವಿ. ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ.
ಇವ್ರು ಈಗ ಮಂಜುನಾಥ್ ರೆಡ್ಡಿ
ಈಗ ಈಗ ಅವರು ಅವ್ರ ತಂದೆಯವರು ಈಗ ಬಂದು ದೌರ್ಜನ್ಯ ಮಾಡಿದಾರಲ್ವಾ, ಅವ್ರ ಅವ್ರ ತಂದೆಯವರು ಬಂದು ಅಳತೆ ಹಾಕಿ ಕೊಟ್ಟಿರೋದು.
ಅವರೇ ನಿಂತ್ಕೊಂಡು
ಅವಾಗನು ಅವಾಗ ಅವ್ರು ಸರ್ವೆ ಮಾಡಿದ್ದಾರೆ.
ಅಂದ್ರೆ ನೀವು ಸರ್ವೆಗೆ ಆದ್ಮೇಲೆ ಇದೆಲ್ಲ ದೃಶ್ಯಗಳು.
ಹಾ, ಈಗ ಇದೇನ್
ಹಾ
ಅಂದ್ರೆ ರಾತ್ರಿ ರಾತ್ರಿ ಎಷ್ಟೊತ್ತಲ್ಲಿ ಮಾಡಿರೋದು ಇದೆಲ್ಲ?
ಮಾಡಿದ್ದಾರೆ ಇವರು? ಇದು ಎರಡು ಗಂಟೆಯಲ್ಲಿ.
ಎರಡು ಗಂಟೆಯಲ್ಲಿ
ಎರಡು ಗಂಟೆಯಲ್ಲಿ ಮಾಡಿ.
ಹಾ
ಅಂದ್ರೆ ಕಾನೂನು ಚೌಕಟ್ಟು ಬಿಟ್ಟು ಮಾಡಿದ್ದಾರೆ.
ಹೌದು, ಕಾನೂನು ಚೌಕಟ್ಟು ಬಿಟ್ಟು ಯಾವುದೇ ತರ ನಮ್ಗೆ ನೋಟಿಸ್ ಇಲ್ಲ, ಏನೂ ಇಲ್ಲ.
ಕಾನೂನು ಚೌಕಟ್ಟು ಬಿಟ್ಟು ಮಾಡಿದ್ದಾರೆ.
ಏಕಾಏಕಿ ರಾತ್ರಿ ಬಂದು ಸಾಯಿ.
ಜೆ ಸಿ ಬಿ
ನಮ್ಮ ತಾಯಿ ಒಂದು ಕುಂಟೆ ಬೇರೆಯವ್ರದ್ದು ಇದೆ, ಅವರು ತಗೊಂಡಿದ್ದಾರೆ ನೋಟಿಸ್.
ಯಾರಿದ್ರು ಮನೇಲಿ ಯಾರಿದ್ರು?
ನಾವು ತಗೊಂಡ್ವಿ. ಅದು ತಪ್ಪಿದೆ ಅಂತೇಳಿ ಅವರು ಬಂದು ಹೇಳಿಕೆ ಕೊಟ್ಟರು ಕೋಲಾರಲ್ಲಿ ಡಿ ಡಿ ಎಲ್ ಆರಲ್ಲಿ. ಇವರು ಬರಲಿಲ್ಲ, ನರೇಶ್ ಅವರು ಇವರು ಬರಲಿಲ್ಲ. ಇದಕ್ಕೆ ಮುಂಚೆ ಏನಾಯಿತು ಅಂದರೆ, ಒಂದು ಹದಿನೈದು ದಿವಸ ಮುಂಚೆ ನಮ್ಮ ಮೇಲೆ ಜಗಳಕ್ಕೆ ಬಂದಿದ್ರು ಎಲ್ಲ ಜೆ ಸಿ ಬಿ ಎತ್ಕೊಂಡು. ಟೌನಲ್ಲಿ ಕೆಲವರು ಇದ್ದಾರೆ ಅವರಿಗೆ ಸಂಬಂಧಿಕರು, ಅವ್ರನ್ನ ಕರ್ಕೊಂಡು ಜೆ ಸಿ ಬಿ ಎತ್ಕೊಂಡು ಇಲ್ಲಿಗೆ ಬಂದಿದ್ರು. ಆಗ ಮಾತಾಡಿ ಬೇರೆಯವರೆಲ್ಲ ಬಂದು ದೊಡ್ಡವರು ಮಾತಾಡಿ, ಇಲ್ಲಪ್ಪ ಅವರು ಸರ್ವೆ ಮಾಡಲಿ ನೀವು ಹೋಗಿ ಅಂತ ಹೇಳಿದರು. ಆಯಿತು, ಅವ್ರು ದೊಡ್ಡವರು ಯಾವ ಥರ ಹೇಳಿದ್ದಾರೆ ಆಯಿತು ಅಂತ ನಾನು ಸುಮ್ಮನೆ ಇದ್ದೆ. ಈಗ ಡಿ ಡಿ ಎಲ್ ಆರ್ಗೆ ಹಾಕಿದ್ದೀವಿ. ಡಿ ಡಿ ಎಲ್ ಆರಲ್ಲಿ ಅದು ತಪ್ಪಿದೆ ಸ್ಕೆಚ್ ಅಂತ ಅವರು ಹೇಳ್ತಾ ಇದ್ದಾರೆ, ಮತ್ತು ಇನ್ನೊಂದು ಕುಂಟೆ ಇದೆಯಲ್ಲ ಅವರು ಹೇಳ್ತಾ ಇದ್ದಾರೆ. ಇವ್ರಿಗೂ ನೋಟಿಸ್ ಹೋಗಿದೆ, ಇವ್ರು ತಗೊಂಡಿಲ್ಲ ನೋಟಿಸು. ಇವ್ರು ನೋಟಿಸ್ ತಗೊಳ್ತೀರಾ ಏಕಾಕಿ ರಾತ್ರಿ ಬಂದು ಕಾಂಪೌಂಡು ಕಿತ್ತಾಕಿ ಒಳಗಡೆಯಿಂದ ನಮ್ಮ ತಾಯಿ ಒಬ್ಬರೇ ಇದ್ದಿದ್ದು, ಅವ್ರು ಬಂದಿದ್ದಾರೆ ಆಚೆಗೆ. ಅವ್ರು ನನ್ನ ಹೆಸರು ರಮೇಶ್ ಕುಮಾರ್ ಅಂತ.
ಮಾತಾಡಿ.
ನಮ್ಮಪ್ಪ ನಾಗರಾಜ್ ಶೆಟ್ಟಿ ಅಂತ ಸತ್ತು ಇದ್ದಾರೆ ಅವರು, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇದ್ದರು ಅವರು. ನಾವಿಲ್ಲಿ ಮೂವತ್ತಾರು ವರ್ಷದಿಂದ ಇಲ್ಲೇ ಇದ್ದೀವಿ. ಇದು ನಮಗಿರೋದು ಒಂದು ಕುಂಟೆ, ಮೂವತ್ತ್ಮೂರು ಮೂವತ್ತ್ಮೂರು. ಅದು ಪಾಣಿ ಇದೆ, ನಾವು ಸ್ವಲ್ಪ ಇದಿದೆ. ಇವರು ಪಕ್ಕದಲ್ಲಿ ಮೊಗಲಹಳ್ಳಿಯವರು ನರೇಶ್ ಅಂತ ಮತ್ತು ಮಂಜುನಾಥ್ ರೆಡ್ಡಿ ಅಂತ, ನಮಗೆ ಇನ್ನೂ ಸೇರುತ್ತೆ, ನಿಮ್ದ್ರಲ್ಲಿ ಸೇರುತ್ತೆ ಅಂತ ಹೇಳ್ಬಿಟ್ಟು ಬಂದು ಮೊನ್ನೆ ಸರ್ವೆ ಮಾಡಿಸಿದ್ರು. ಇಲ್ಲಪ್ಪ ನಮ್ದು ಒಂದು ಕುಂಟೆ ಮೂವತ್ತ್ಮೂರು ಮೂವತ್ತ್ಮೂರು, ನಾವು ಮೂವತ್ತಾರು ವರ್ಷ ಆಗಿದೆ ನಾವು ತಗೊಂಡು, ನಿಮಗೆ ಮುಂಚೆ ನಾವು ತಗೊಂಡು ಮನೆ ಕಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇಲ್ಲ ಈ ಥರ ಇದಾಗಿದೆ ಅಂತ ಹೇಳಿದ್ರು. ಮತ್ತು ನಾವು ಸರ್ವೆ ಮಾಡಿಸ್ತೀವಿ, ನಾವು ಏನಿದ್ರೆ ಅದು ಇದು ಮಾಡೋಣಪ್ಪ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ ಅಂತೇಳಿ ಹೇಳಿದ್ವಿ. ಡಿ ಡಿ ಎಲ್ ಆರ್ಗೆ ಹಾಕಿದ್ದೀವಿ. ಡಿ ಡಿ ಎಲ್ ಆರ್ಗೆ ಹಾಕಿದ್ವಿ.
ಸತೀಶ್ ಆ ಗಾಡಿಯಲ್ಲಿ.